ನಮಸ್ತೆ ಎಲ್ಲರಿಗೂ, welcome back to my channel GanuPrakash Vlogs. ನಾನು ಗಾನಶ್ರೀ. ಇವತ್ತು ಇನ್ನೂ ನನ್ನ ಚಾನಲ್ಗೆ ಯಾರೂ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಮ್ಮೂರಿಗೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿರುವ ದಶವಾರಕ್ಕೆ ಚೆನ್ನಾಗಿದೆ ವ್ಯೂ ಮಾತ್ರ ನೋಡಿ. ಬರೀ ತೆಂಗಿನ ಮರಗಳಿದೆ. ದಶವಾರ ಚಿಕ್ಕ ಹಳ್ಳಿ ಅಲ್ಲ, ದೊಡ್ಡ ಊರು. ಅದು ಸ್ವರ್ಗದ ಮಧ್ಯ ಇರೋ ಥರ ಕಾಣಿಸುತ್ತೆ. ಹಸಿರು ತುಂಡುಗಳು, ಹಸಿರು ಹೊಲಗಳು, ಬೆಟ್ಟಗಳು, ಮಳೆಗಳ ಸ ಮಧ್ಯ ಟ್ರಾವೆಲ್ ಮಾಡ್ತಾಯಿದ್ರೆ ಎಷ್ಟು ಚೆಂದ ಇರುತ್ತೆ ಅಂದರೆ ಹಳ್ಳಿಯ ಪ್ರಕೃತಿ ನೋಡೋಕ್ಕೆ ಕಣ್ಣು ಸಾಲದು. ತುಂಬ ಚೆನ್ನಾಗಿದೆ. ಲೆಫ್ಟು ರೈಟು ಎದುರುಗಡೆ ಪೂರ್ತಿ ತೆಂಗಿನ ಮರಗಳೇ ಇದ್ದಾವೆ, ಸುತ್ತ ತೆಂಗಿನ ಮರ ಇದೆ. ಹೋಗ್ತಾ ನಾವು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಯಾವಾಗಲೂ, ಪ್ರತಿ ಸರಿ ಹೋದಾಗಲೂ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ, ತಂಪು ಅನಿಸುತ್ತೆ ಅದು ಹೋಗ್ತಾ ಇದ್ದರೆ ನಾವು ಗಾಡಿಯಲ್ಲಿ. ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ಹೋಗ್ತಾ ಇದ್ದೀವಿ. ತಂಪು ಗಾಳಿ, ಹಕ್ಕಿಗಳ ಕೂಗು, ಹೊಲದ ಹಸಿರುಗಳು ಎಲ್ಲವೂ ಶಾಂತಿ ಕೊಡುತ್ತೆ. ಮತ್ತು ದಶವಾರ ಹಳ್ಳಿ ಚನ್ನಪಟ್ಟಣ ತಾಲೂಕಲ್ಲಿದೆ ಮತ್ತು ಅದೊಂದು ಮುತ್ತು ಅಂತ ಹೇಳ್ಬೋದು. ಈ ಹಳ್ಳಿಯಲ್ಲಿ ಸುಂದರ ದೃಶ್ಯಗಳು ಕಾಣಿಸುತ್ತೆ ನೋಡಿ. ಜನರ ಜೀವನ ಮತ್ತು ಪ್ರಕೃತಿಯ ಮಡಿಲಲ್ಲಿ ಹೇಗಿರ್ತಾರೆ ಜನಗಳು, ಅವ್ರಿಗೆ ಕಾಯಿಲೆ ಕೂಡ ಇರಲ್ಲ ಅಂತ ಹೇಳ್ಬೋದು. ನಮ್ಮ ಬೆಂಗಳೂರಲ್ಲಿ ಇದ್ದು ಪೊಲ್ಯೂಷನ್ಗೆ ಅದು ಇದು ಕಾಯಿಲೆ ಅಂತ ಬರ್ತಾ ಇರುತ್ತೆ. ಅದೇ ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರೋರಿಗೆ ಏನೂ ಇರಲ್ಲ, ಈ ತಂಪು ನಿಸರ್ಗದ ಮಧ್ಯೆ ಇರ್ತಾರೆ. ಇದು ನನ್ನ ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ದಾರೆ, ನನ್ನ ಮಗಳು ಕೂಡ ನೋಡ್ತಾ ಇದ್ದಾಳೆ. ಹೋಗ್ತಾ ಇದ್ದೀವಿ. ನಮ್ಮ ದಶವಾರದಲ್ಲಿ ಇದೆ ಕಣ್ವ ಜಲಾಶಯ, ತುಂಬ ದೊಡ್ಡದು. ಅಲ್ಲಿಗೆ ಬರ್ತಾ ಇರ್ತಾರೆ ಸಮ್ಮರಲ್ಲಿ ಮತ್ತು ವೀಕ್ ವೀಕೆಂಡೇಸಲ್ಲಿ ವೀಕೆಂಡಲ್ಲಿ ಎಲ್ಲ ಬರ್ತಾ ಇರ್ತಾರೆ ಅಲ್ಲಿಗೆ ವ್ಯೂ ನೋಡೋಕ್ಕೆ. ಆಮೇಲೆ ನಟಿ ಕೂಡ ಒಬ್ಬರು ಇದ್ದಾರೆ ನಮ್ಮೂರಲ್ಲಿ, ಬಟ್ ಈಗ ರೀಸೆಂಟಾಗಿ ತೀರಿ ಹೋದರು. ಯಾರು ಅಂತ ಗೆಸ್ ಮಾಡ್ತೀರಾ? ಪೀಸ್ಫುಲ್ಲಾಗಿ ನೇಚರ್ನ ಎಂಜಾಯ್ ಮಾಡ್ಕೊಂಬನ್ನಿ. ಇದು ನಮ್ಮ ಹೊಲ. ನಾವು ಮನೆಗೆ ಬಂದಾಗೆಲ್ಲ, ಊರಿಗೆ ಹೋದಾಗೆಲ್ಲ ನಮ್ಮ ಅತ್ತೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಹೊಲ್ದ ಹತ್ರ. ಹೇಗಿದೆ, ನಾವೇನು ಮಾಡಿದ್ದೀವಿ ನೋಡಿ ಅಂತ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಪ್ರೌಡು, ಊರಲ್ಲಿದ್ದು ನಾವು ಇದನ್ನೆಲ್ಲ ನೋಡ್ಕೊತಾ ಇದ್ದೀವಿ, ಮಾಡ್ತಾಯಿದ್ದೀವಿ ಅಂತ. ಇಲ್ಲೇ ಅಕ್ಕಪಕ್ಕ ಇರೋದು ಅಲ್ಲಿ ಮಾವಿನ ತೋಟ ಅದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರೋಣ ಅಂತ ಹಾಗೆ ಬಂದ್ವಿ ಒಂದು ರೌಂಡು.
ಚೆನ್ನಾಗಿದೆ. ಸುತ್ತ ಮಾವಿಂದು ತೋಟನೇ ಇದೆ.